ನಂಜನಗೂಡು ನಗರದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ನಗರಸಭಾ ಅಧ್ಯಕ್ಷ ಶ್ರೀಕಂಠಸ್ವಾಮಿ ಅಧ್ಯಕ್ಷತೆಯಲ್ಲಿ ಪೌರಾಯುಕ್ತ ವಿಜಯ್ ನೇತೃತ್ವದಲ್ಲಿ 2025-26ನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ನಂಜನಗೂಡು ನಗರದಲ್ಲಿ ವಾಸಿಸುವ ಸಾರ್ವಜನಿಕರು ಹಾಗೂ ವಿವಿಧ ಬಗೆಯ ಸಂಘಟನೆಗಳ ಮುಖಂಡರು ಪೂರ್ವಭಾವಿ ಸಭೆಗೆ ಆಗಮಿಸಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಬೇಕಾಗಿತ್ತು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ ಪರಿಣಾಮ ಹಣಕಾಸಿನ ದುಸ್ಥಿತಿ ಎದುರಿಸುತ್ತಿರುವ ವಿಚಾರ ಅರಿತಿರುವ ಸಾರ್ವಜನಿಕರು ಮತ್ತು ಸಂಘಟಕರು ಪೂರ್ವಭಾವಿ ಸಭೆಗೆ ಗೈರಾಗಿ ಖಾಲಿ ಕುರ್ಚಿಗಳ ದರ್ಶನ ನೀಡಿ ನಗರಸಭಾ ಆಡಳಿತಕ್ಕೆ ಮುಖಭಂಗವಾದ ಘಟನೆ ಇಂದು ನಡೆಯಿತು. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಹಣಕಾಸಿನ ಸಮಸ್ಯೆಯಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಹಿನ್ನೆಲೆ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ ಎಂಬ ಮಾಹಿತಿ ಅರಿತಿರುವ ನಂಜನಗೂಡು ನಗರವಾಸಿಗಳು ಪೂರ್ವಭಾವಿ ಸಭೆಗೆ ತೆರಳಿ ಕಾಲಹರಣ ಮಾಡುವ ಬದಲಾಗಿ ಗೈರಾಗುವುದೇ ಮೇಲು ಎಂಬ ನಿರ್ಣಯ ತೆಗೆದುಕೊಂಡು ಯಾವುದೇ ವಿಚಾರಗಳು ಚರ್ಚೆಯಾಗದೆ ಸಭೆಯ ಮುಂಭಾಗದಲ್ಲಿ ಕುಳಿತಿರುವ ಪತ್ರಕರ್ತರು ಮತ್ತು ನಗರಸಭಾ ಸಿಬ್ಬಂದಿಗೆ ಅಧ್ಯಕ್ಷ ಶ್ರೀಕಂಠಸ್ವಾಮಿ ಹಾಗೂ ಪೌರಾಯುಕ್ತ ವಿಜಯ್ ನಂಜನಗೂಡು ನಗರದಲ್ಲಿ ಕಾಡಲಾರಂಭಿಸಿರುವ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗುತ್ತೇವೆ ಎಂಬ ಆರಿಕೆ ಮಾತುಗಳನ್ನಾಡಿ ಆಯವ್ಯಯ ಸಭೆಯನ್ನು ಮುಕ್ತಾಯಗೊಳಿಸಿದರು.
ಬರಬೇಕಾಯ್ತು ಸಾರ್ವಜನಿಕರು. ಈಗೇನು ಚರ್ಚೆಗಳೆಲ್ಲ ನಡೀತಿದೆ, ಎಲ್ಲ ಚರ್ಚೆಗಳನ್ನು ಈಗ ಗಮನ ತಗೊಂಡು ಮುಂದಿನ ಹೆಜ್ಜೆ ಅಭಿವೃದ್ಧಿ ಕಡೆಗೆ ನಾವು ಇಡ್ತೀವಿ ಅನ್ನೋದು ಒಂದು ಭರವಸೆನ ಕೊಡ್ತಾ, ಮತ್ತು ಹಾಗೆ ಈಗ ನಮ್ಮ ನಂಜನಗೂಡಲ್ಲ, ರಾಜ್ಯದಾದ್ಯಂತ ಭಾಳ ಕಾಯಿಲೆ ಜಾಸ್ತಿ ಆಗಿದೆ. ಪ್ರತಿಯೊಂದು ತಾಲೂಕಲ್ಲೂ ಒಂದೊಂದು ರೀತಿಲೂ ಮನುಷ್ಯನಿಗೆ ಆರೋಗ್ಯ ಕೆಟ್ಟು ಭಾಳ ಇದಾಗಿದೆ. ಅದರಲ್ಲಂತೂ ಸಾಕಷ್ಟು 80% ಬಡವರೇ ಇದ್ದಾರೆ ಹೊರತು ಅದರಲ್ಲೇನು ಸಾಹುಕಾರೇನು ಜಾಸ್ತಿ ಇಲ್ಲ. ಒಂದೊಂದು ಹಾಸ್ಪಿಟಲ್ ಹೋಗಿ ಇವತ್ತು ಲಕ್ಷದ ಮೇಲೆ ಹೋಗುತ್ತೆ ಇವತ್ತು ಅದು ಸರ್ಕಾರಿ ಫೀಸ್ಗಳು, ಮೆಡಿಸನ್ದು ಇದೆಲ್ಲ ಆಪ್ರೇಷನ್ ಒಂದು 500,000 ರೂಪಾಯಿ ಕಾಯಿಲೆನೇ ಇಲ್ಲ ಇವತ್ತು ಅಂದ್ಕೊಳ್ಳಿ. ಅದರಿಂದ ದಯವಿಟ್ಟು ನಮ್ಮ ಬಜೆಟ್ನಲ್ಲಿ ನಾವು ಹೆಚ್ಚು ಆದ್ಯತೆನ ಈ ಒಂದು ಹಾಸ್ಪಿಟ್ಲ್ ಖರ್ಚು ಮಾಡಿದಂಥ ಒಂದು ಬಡವರಿಗೆ ಸಹಾಯಧನ ಕೊಡೋ ರೀತಿಲಿ ನಾವು ಮೊದಲು ಫಸ್ಟು ಮೊದಲನೇ ಆದ್ಯತೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅಭಿವೃದ್ಧಿ ಕೆಲಸ, ಮತ್ತು ಚರಂಡಿ, ಮತ್ತು ಪಾರ್ಕು. ಕೆಲವು ನಮಗೆ ಇನ್ನೂ ಪಾರ್ಕ್ಗಳು ಹ್ಯಾಂಡ್ ಓವರ್ ಆಗಿಲ್ಲ, ಕೆಲವು ಹ್ಯಾಂಡ್ ಓವರ್ ಮೂಡಾದಿಂದ ಆಗಿಲ್ಲ, ಮತ್ತು ಪ್ರೈವೇಟ್ ಪಾರ್ಕ್ಗಳಾಗಿದ್ದಾವೆ, ಅದು ನಮಗೆ ಅದು ಹ್ಯಾಂಡ್ ಓವರ್ ಆಗಿಲ್ಲ. ಆದರೂ ಕೂಡ ಅಲ್ಲಿಗೆ ಆದಷ್ಟು ಒಂದು ಹಂತ ಹಂತವಾಗಿ 10-10 ಲಕ್ಷ ಏನಾಗುತ್ತೆ ಅದಕ್ಕೆ ವೆಚ್ಚನ ಒಂದೇ ಸಲ ಹಾಕೋಕ್ಕಾಗಲ್ಲ. ಒಂದು ಪಾರ್ಕ್ ಹಾಕ್ತೀವಿ ಅಂದ್ರೆ 50 ಲಕ್ಷ ಬೇಕು ಫುಲ್ ಅಭಿವೃದ್ಧಿ ಮಾಡಬೇಕಾದ್ರೆ.
ಹಂತ ಹಂತ ಮಾಡೋದಕ್ಕೆ ಲೇಟ್ ಆಗ್ತಾ ಇದೆ, ಹಣ ಕೊರತೆಯಿಂದ. ಅದರಿಂದ ಮುಂದಿನ ದಿನಗಳಲ್ಲಿ ಪಾರ್ಕು ಬೇಕು ಅವಶ್ಯಕತೆ.
ಖಾಲಿ ಕುರ್ಚಿಗಳ ದರ್ಶನ ನೋಡಿದ ಪೂರ್ವಭಾವಿ ಸಭೆಯಲ್ಲಿದ್ದ ನಗರಸಭಾ ಸದಸ್ಯರು ಮೌನಕ್ಕೆ ಶರಣಾದರು. ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷ ಶ್ರೀಕಂಠಸ್ವಾಮಿ, ನಗರಸಭಾ ಪೌರಾಯುಕ್ತ ವಿಜಯ್, ಉಪಾಧ್ಯಕ್ಷ ರೆಹಾನಾ ಬಾನು, ಸದಸ್ಯರಾದ ಮಹದೇವ ಪ್ರಸಾದ್, ಮಹೇಶ್, ಅತಿಕಾನೆ ಗಾಯತ್ರಿ ಇನ್ನೂ ಹಲವರು ಹಾಜರಿದ್ದರು. ಕುಮಾರ್, CTV news, Nanjangud.